ಕಳೆದ 3 ದಿನದಿಂದ ದೇಶದಲ್ಲಿ ananthambani ಮತ್ತು ರಾಧಿಕಾ ಮರ್ಚೆಂಟ್ ಜೋಡಿ prewedding ಸುದ್ದಿ, ಅದೊಂದೇ ಸಂಭ್ರಮ. ಮಾರ್ಚ್ 1ಕ್ಕೆ ಆರಂಭವಾದ ಸಡಗರ ಮಾರ್ಚ್ 3ರ ರಾತ್ರಿ ಮುಗಿದಿದೆ. ಈ 3 ದಿನಗಳ ಕಾಲ ದೇಶದ ಬಹುತೇಕ ಸೆಲೆಬ್ರಿಟಿಗಳು ಜಾಮ್ನಗರದಲ್ಲೇ ವಾಸ್ತವ್ಯ ಹೂಡಿದ್ರು. ಬರೀ ನಮ್ಮ ದೇಶದ ಸ್ಟಾರ್ಸ್ ಮಾತ್ರವಲ್ಲ, ವಿದೇಶದಿಂದ ಬಂದ ವಿಐಪಿಗಳು ಕೂಡ ambani ಮಗನ ಮದುವೆ ಹಬ್ಬದಲ್ಲಿ ಬ್ಯುಸಿ ಆಗಿದ್ರು. ಮೊದಲೆರಡು ದಿನ ತುಂಬಾ ಅದ್ಧೂರಿಯಾಗಿ ನಡೆದಿದ್ದ prewedding ಉತ್ಸವ ಮೂರನೇ ದಿನಾನೂ ಅಷ್ಟೇ ಕಲರ್ಫುಲ್ ಆಗಿತ್ತು. ಮೂರನೇ ದಿನ ಕೂಡ ಸೆಲೆಬ್ರಿಟಿಗಳೆಲ್ಲ ಮಸ್ತ್ ಮಜಾ ಮಾಡಿದ್ದಾರೆ. ಡ್ಯಾನ್ಸ್, ಪರ್ಫಾರ್ಮೆನ್ಸ್, ಟ್ರೆಡಿಷನ್ ಅಂತ ಸಖತ್ ಎಂಜಾಯ್ ಮಾಡಿದ್ದಾರೆ. ಮೂರನೇ ದಿನ ಹೈಲೈಟ್ ಅಂದ್ರೆ ರಾಧಿಕಾ ಮರ್ಚೆಂಟ್ ಗ್ರ್ಯಾಂಡ್ ಎಂಟ್ರಿ. ಮಧುಮಗ ananthambani ವೇದಿಕೆಯ ಮಧ್ಯದಲ್ಲಿ ನಿಂತು ತನ್ನ ಮನದರಸಿಯ ಆಗಮನಕ್ಕೆ ಎದುರು ನೋಡ್ತಾ ಇರೋ ಸನ್ನಿವೇಶ. ಅನಂತ್ ಹಿಂದೆ ಮುಖೇಶ್ ambani ಹಾಗೂ nitaambani ಸೇರಿ ಸುತ್ತಲೂ ಗಣ್ಯರು ನಿಂತಿರೋದು. ಆಗ ಎದುರುಗಡೆಯಿಂದ ರಾಧಿಕಾ ಯುವರಾಣಿಯಂತೆ ಹಾಡುತ್ತಾ ಕುಣಿಯುತ್ತಾ ಆಗಮಿಸೋದು. ಈ ಸೀನ್ ಅತಿ ದೊಡ್ಡ ಸಂಭ್ರಮ ಆಗಿತ್ತು. ಇದೇ ಮೂರನೇ ದಿನ ಮೋಸ್ಟ್ ಬ್ಯೂಟಿಫುಲ್ ದೃಶ್ಯವಾಗಿತ್ತು. ಮಗ ಸೊಸೆಯ prewedding ನಲ್ಲಿ ಮಿಂಚಿದ nitaambani. Classic look, stylish costume, Neeta ಗಮನ ಸೆಳೆದಿದ್ದೇಗೆ?
3 ದಿನಗಳ ಪ್ರೀ ವೆಡ್ಡಿಂಗ್ನಲ್ಲಿ ಕೇಂದ್ರ ಬಿಂದು ಆಗಿದ್ದಿದ್ದೇ ananthambani ಮತ್ತು ರಾಧಿಕಾ ಮರ್ಚೆಂಟ್. ನೆರೆದಿದ್ದವರ ಕಣ್ಮನ ಸೆಳೆದಿದ್ದೇ ಈ ಜೋಡಿ. ಈ ಜೋಡಿಯ ಜೊತೆ ಜೊತೆಗೆ event ನ ಪ್ರಮುಖ ಆಕರ್ಷಣೆಯಾಗಿದ್ದು nitaambani ಅಂದ್ರೆ ಒಪ್ಪಲೇಬೇಕು. ಹೌದು, ಮೊದಲ ದಿನದಿಂದ 3 ದಿನಗಳವರೆಗೂ nitaambani ತಮ್ಮ ಕ್ಲಾಸಿಕ್ ಲುಕ್ ಹಾಗೂ ಸ್ಟೈಲಿಶ್ ಕಾಸ್ಟ್ಯೂಮ್ಗಳಿಂದ ಅಟ್ರಾಕ್ಷನ್ ಆಗಿದ್ರು. ದೇಶದ ಟಾಪ್ ಮೋಸ್ಟ್ ಡಿಸೈನರ್ಗಳು ರೆಡಿ ಮಾಡಿದ್ದ ಸೀರೆ, ಗೌನ್ಗಳನ್ನ ತೊಟ್ಟು ಮಹಾರಾಣಿಯಂತೆ ಕಂಗೊಳಿಸಿದ್ರು. ಅದರಲ್ಲೂ nitaambani ಮೂರನೇ ದಿನ ಧರಿಸಿದ್ದ ಸೀರೆ ಮತ್ತು ಒಡವೆಗಳು ಈಗ ಬಹಳ ಚರ್ಚೆಗೆ ಕಾರಣವಾಗಿದೆ. ಸಿದ್ಧಾರ್ಥ್ ಮಲ್ಹೋತ್ರಾ ಡಿಸೈನ್ ಮಾಡಿಸಿದ್ದ ಈ ಸೀರೆ ಹಾಗೂ ನೀತಾ ಧರಿಸಿದ್ದ ದುಬಾರಿ necklace ಈಗ ಟಾಕ್ ಆಫ್ the town ಆಗಿದೆ. ಕಾಂಚೀಪುರಂ ಸೀರೆಯಲ್ಲಿ ಮಿರಮಿರ ಮಿಂಚಿದ nitaambani. ಮಗನ prewedding ನಲ್ಲಿ ನೀತಾ ಧರಿಸಿದ್ದ necklace ಬೆಲೆ 500 ಕೋಟಿ. ಮಗನ prewedding ಕಾರ್ಯಕ್ರಮದ ಕೊನೆಯ ದಿನ nitaambani ಕಾಂಚೀಪುರಂ ಸೀರೆಯಲ್ಲಿ ಮಿಂಚಿದ್ರು. ಬಾಲಿವುಡ್ನ ಖ್ಯಾತ ಫ್ಯಾಷನ್ ಡಿಸೈನರ್ ಮನೀಶ್ ಮಲ್ಹೋತ್ರಾ ನೀತಾ ಅವರಿಗಾಗಿ ವಿಶೇಷವಾಗಿ ಈ ಸೀರೆನ ಡಿಸೈನ್ ಮಾಡಿದ್ರು. ನೀತಾ ಅವರು ಸ್ವದೇಶಿ ಕರಕುಶಲ ಹಾಗೂ ಕೈಮಗ್ಗಗಳ ಮೇಲೆ ಹೆಚ್ಚಿನ ಆಸಕ್ತಿ ಹೊಂದಿರುವ ಕಾರಣ ಬಹಳ ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿದ್ದು, ಈ ಸೀರೆಯಲ್ಲಿ ambani ಪತ್ನಿ ದೇವತೆಯಂತೆ ಮಿಂಚಿದ್ರು. ಇದರ ಜೊತೆಗೆ ನೀತಾ ಅಂಬಾನಿಯ ಗೋಲ್ಡನ್ ಕಲರ್ನ ಈ ಸೀರೆಗೆ ಮತ್ತಷ್ಟು ಮೆರುಗು ತಂದಿದ್ದು ಡಬಲ್ ಪೆಂಡೆಂಟ್ನ ದುಬಾರಿ necklace. ಹೌದು, ಮನೀಶ್ ಮಲ್ಹೋತ್ರಾ ಡಿಸೈನ್ ಮಾಡಿದ್ದ ಈ ಸೀರೆಗೆ ಹೊಂದುವಂತೆ nitaambani ಡಬಲ್ ಪೆಂಡೆಂಟ್ನ ದುಬಾರಿ necklace ಧರಿಸಿದ್ರು. ಈ necklace ನ ಬೆಲೆ 400ರಿಂದ 500 ಕೋಟಿಯಂತೆ. ಅದಕ್ಕೆ ಮ್ಯಾಚಿಂಗ್ ಕಿವಿಯೋಲೆ ಹಾಗೂ ಉಂಗುರಗಳನ್ನ ಸಹ ambani ಪತ್ನಿ ತೊಟ್ಟಿದ್ರು. ನೀತಾ ಕೈಯಲ್ಲಿ ಧರಿಸಿದ್ದ ಈ ಉಂಗುರದ ಬೆಲೆ ಬರೋಬ್ಬರಿ 40 ಕೋಟಿಯಂತೆ.
ಅಂದ್ಹಾಗೆ ಮಗನ prewedding ಕಾರ್ಯಕ್ರಮದ ಮೂರನೇ ದಿನ ಮಾತ್ರವಲ್ಲ, ಮೊದಲ ದಿನದಿಂದಲೇ nitaambani ತುಂಬಾ ಕ್ಲಾಸಿಕ್ ಲುಕ್ಗಳಿಂದ ಗಮನ ಸೆಳೆದಿದ್ರು. ಇಡೀ ಸಂಭ್ರಮದಲ್ಲಿ ಬಹಳ ಸ್ಟೈಲಿಶ್ ಆಗಿ ಕಾಣಿಸ್ಕೊಂಡಿದ್ರು. ಮೊದಲ ದಿನ ಕಾಕ್ಟೈಲ್ ಪಾರ್ಟಿಗೆ ಮಾಡರ್ನ್ ಲುಕ್ ನಲ್ಲಿ ಮಿಂಚಿದ್ದ ನೀತಾ ಆಮೇಲೆ ಅತಿಥಿಗಳನ್ನ welcome ಮಾಡೋದಕ್ಕಾಗಿ ಅಬುಜಾನಿ ಸಂದೀಪ್ ಡಿಸೈನ್ ಮಾಡಿದ್ದ ಗಾಗ್ರಾ ಧರಿಸಿದ್ರು. ಅದಕ್ಕೆ ಮ್ಯಾಚಿಂಗ್ necklace ಹಾಗೂ ಕಿವಿಓಲೆಯು ಅಷ್ಟೇ ವಿಶೇಷವಾಗಿತ್ತು. ಮಗನ ಮದುವೆ ಕಾರ್ಯಕ್ರಮ ಉಸ್ತುವಾರಿ ವಹಿಸಿಕೊಂಡಿದ್ದ nitaambani ಬರೀ ಆಯೋಜನೆ ಮಾತ್ರವಲ್ಲ, ಪರ್ಫಾರ್ಮೆನ್ಸ್ ಕೊಟ್ಟು ಅಚ್ಚರಿ ಮೂಡಿಸಿದ್ರು. ಅದರಲ್ಲೂ ಹಸ್ತಾಕ್ಷರ ಥೀಮ್ನಲ್ಲಿ ನಡೆದ ಕೊನೆ ದಿನ ನೀತಾ ಕೊಟ್ಟ ಟ್ರೆಡಿಷನಲ್ ಪರ್ಫಾರ್ಮೆನ್ಸ್ ಸೋಷಿಯಲ್ ಮೀಡಿಯಾದ ಸೆನ್ಸೇಷನ್ ಆಗಿದೆ. ಇನ್ನುಳಿದಂತೆ ಮೂರನೇ ದಿನನೂ ಮಸ್ತ್ ಮಸ್ತ್ ಮನರಂಜನೆ ಕಾರ್ಯಕ್ರಮಗಳು ನಡೆದಿವೆ. ಶ್ರೇಯಾ ಘೋಷಲ್ ಗಾನ, ದಲ್ಜಿತ್ ಸಿಂಗ್ ಪರ್ಫಾರ್ಮೆನ್ಸ್ ಹೈಲೈಟ್ ಆಗಿತ್ತು. ಶಾರುಖ್ ಖಾನ್ ಹಾಗೂ ಸಲ್ಮಾನ್ ಖಾನ್ ಚಮ್ಮಕ್ ಚಲ್ಲೋ ವೈರಲ್ ಆಗಿದ್ರೆ, ಗೌರಿ ಖಾನ್ ಜೊತೆ ಶಾರುಖ್ ಹಾಕಿದ ಹೆಜ್ಜೆ ಸದ್ದು ಮಾಡ್ತಾ ಇದೆ. ಒಟ್ಟಾರೆ ದೇಶದ ಅತಿದೊಡ್ಡ ಮದುವೆಯ prewedding ಕಾರ್ಯಕ್ರಮ ಭಾನುವಾರ ಅಂತ್ಯವಾಗಿದೆ. ambani ಮಗನ ಮದುವೆ ಹಬ್ಬಕ್ಕಾಗಿ ಜಾಮ್ನಗರಕ್ಕೆ ಬಂದಿದ್ದ ಗಣ್ಯಾತಿ ಗಣ್ಯರೆಲ್ಲ ತಮ್ಮ ತಮ್ಮ ಊರು ಹಾಗೂ ದೇಶಗಳಿಗೆ ಹಿಂತಿರುಗಿದ್ದಾರೆ. ಇನ್ನು ಜುಲೈ 12ಕ್ಕೆ ananthambani ಮತ್ತು ರಾಧಿಕಾ ಮರ್ಚೆಂಟ್ ಅವರ ಮದುವೆ ಮುಹೂರ್ತ ಇನ್ನೆಷ್ಟು ವೈಭವ ಹಾಗೂ ವಿಶೇಷತೆಗಳಿಂದ ಕೂಡಿರುತ್ತೆ ಅಂತ ಕಾದು ನೋಡ್ಬೇಕಿದೆ.